K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಇಂದು ಸಿರುಗುಪ್ಪ ತಾಲೂಕಿನಲ್ಲಿ ಶಾಲೆಯ ಕ್ರೀಡಾಂಗಣದ ಅಂಗಳದಲ್ಲಿ ಒಂದು ವೇದಿಕೆಯನ್ನು ಏರ್ಪಡಿಸಿ ಇಂದು ಕರ್ನಾಟಕ ಗಣರಾಜ್ಯೋತ್ಸವವನ್ನು ಬಹಳ ಅದ್ಧೂರಿಯಿಂದ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕಿನ ಶಾಸಕರಾಗಿರ್ತಕ್ಕಂಥ ಬಿ ಎಂ ನಾಗರಾಜ್ ಅವರು ಮಾತನಾಡಿ, ಶಿಕ್ಷಣಕ್ಕೆ ನಾನು ಮೊದಲನೆಯದಾಗಿ ಒತ್ತು ಕೊಡುವೆ ಎಂದು ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ರೈತರ ಸಂಕಷ್ಟ ಯಾವ ರೀತಿಯಲ್ಲಿ ಹೋಗು ನಡೆದು ಹೋಗುತ್ತದೆ ಎಂಬುದಕ್ಕೆ ಸಾಕ್ಷಿ ಎನ್ನುವಂತೆ ಈ ದೃಶ್ಯ ಈ ನಮ್ಮ ಚಾನಲ್ ಮೂಲಕ ನೋಡಬಹುದಾಗಿದೆ. K J news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಎಷ್ಟೇ ಮುಂದುವರೆದ್ರು ನಮ್ಮಂತ ರೈತರ ಬದುಕಲ್ಲಿ ಯಾವ ಬದಲಾವಣೆನೂ ಆಗಿಲ್ಲ. ಬೆವರು ಸುರಿಸಿ ಬೆಳೆ ಬೆಳೆದು ಸಾವಿರಾರು ಜನಕ್ಕೆ ಅನ್ನ ಕೊಡೋ ಈ ನಿಂಗಯ್ಯ ಇವತ್ತು ತಗೊಂಡಿರೋ ಸಾಲನ ತೀರಿಸೋಕಾಗ್ದೆ ನೇಣ್ ಹಾಕೊಳ್ಳೋ ಪರಿಸ್ಥಿತಿ ಬಂದಿದೆ. ಬ್ಯಾಂಕ್ ಹತ್ರ, ಅಧಿಕಾರಿಗಳ ಹತ್ರ ತಿರುಗಿ ತಿರುಗಿ ಸಾಲ ತಂದು ಭೂಮಿ ತಾಯಿ ಮೇಲೆ ಸುರಿದು ಮಳೆ ಬರುತ್ತಾ ಬೆಳೆ ಬರುತ್ತಾ ಅಂತ ಕಾಯೋದೆ ನಮ್ಮಂತ ರೈತರು ಬದುಕಾಗೋಗಿದೆ. ನಂಬ್ಕೊಂಡಿರೋ ಬೆಳೆಗೆ ಬೆಲೆ ಸಿಗ್ಲಿಲ್ಲ ಅಂದ್ಮೇಲೆ, ವ್ಯವಸಾಯಕ್ಕೋಸ್ಕರ ಮಾಡಿರೋ ಸಾಲ ನೆಮ್ಮದಿಯಿಂದ ಬಿಡ್ತಿಲ್ಲ ಅಂದ್ಮೇಲೆ, ಸರ್ಕಾರದವರು ರೈತರ ಕಷ್ಟ ಅನ್ನ ಕೇಳ್ತಿಲ್ಲ ಅಂದ್ಮೇಲೆ, ವಿಷ ಹಾಕೊಡ್ದೆ ನೇಣ್ ಹಾಕೊಡ್ದೆ ಇನ್ನೇನ್ ಮಾಡ್ತಾರೆ? ನಾವು ರೈತರು ದೇಶಕ್ಕೆ ಅನ್ನ ಕೊಡೋದು ಮಾತ್ರ ಗೊತ್ತು ನಮ್ಗೆ. ಹೊಟ್ಟೆ ಉರ್ಕೊಂಡು ಕೇಳ್ತಿದ್ದೀನಿ, ಕೇವಲ ಲಕ್ಷ ರೂಪಾಯಿ ಸಾಲಕ್ಕೆ ಮನೆ ಹೊಲ ಜಪ್ತಿ ಮಾಡ್ತೀವಿ ಅಂತ ಗರ್ವದಿಂದ ಹೇಳ್ತೀರ. ಸಾವಿರಾರು ಕೋಟಿ ದೋಚ್ಕೊಂಡು ಪರದೇಶಕ್ಕೆ ಓಡೋದ್ರಲ್ಲ, ಅವ್ರಿಗೆ ಯಾರಿಗೂ ನಿಮ್ ರೂಲ್ಸ್ ಲೆಕ್ಕಕ್ ಬರಕಿಲ್ವಾ ಸ್ವಾಮಿ? ದೇಶ ನಮ್ ಬಗ್ಗೆ ಯೋಚನೆ ಮಾಡದೆ ಇದ್ರು ದೇಶದ ಹೊಟ್ಟೆ ತುಂಬಿಸ್ತಾ ಇದೀವಿ. ಆದ್ರೆ ನೀವೆಲ್ಲ ಸೇರಿ ನಮ್ಮ ಹೊಟ್ಟೆ ಮೇಲೆ ಹೊಡಿತಿದ್ದೀರಲ್ಲ. ಒಂದು ಸಲ ರೈತ ವ್ಯವಸಾಯನ ಬಿಡುವ ನಿರ್ಧಾರ ಮಾಡಿದ್ರೆ ಈ ದೇಶದ ಪರಿಸ್ಥಿತಿ ಹೇಗಿರುತ್ತೆ ಅಂತ ಯೋಚನೆ ಮಾಡಿದ್ದೀರಾ? ಯೋಚನೆ ಮಾಡಿಲ್ಲಲ್ಲ? ಕೊನೆಯದಾಗಿ ಒಂದ್ ಮಾತು ಹೇಳ್ತೇನೆ ತಿಳ್ಕೊಳ್ಳಿ. ಯೋಧ ಇಲ್ದಿರೋ ಸೈನ್ಯ, ರೈತ ಇಲ್ದಿರೋ ದೇಶ ಯಾವತ್ತೂ ಉದ್ಧಾರ ಆಗಲ್ಲ.
ಏ ನಿಲ್ಲು ನಿಂಗಯ್ಯ, ನಿಲ್ಲು. ಯಾಕೆ ಈ ತರ ಮಾಡ್ಕೋತಾ ಇದೀಯಾ? ನಿಮ್ಮಂತ ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರೆ ನಮ್ ದೇಶಕ್ಕೆ ಅನ್ನ ನೀಡೋರು ಯಾರು? ನೀವೇನು ತಲೆ ಕೆಡಿಸ್ಕೊಬೇಡ್ರಿ, ನಮ್ ಸರ್ಕಾರ ನಿಮ್ ಜೊತೆ ಇದ್ದೇ ಇರುತ್ತೆ.
ರೈತ ಈ ದೇಶದ ಬೆನ್ನೆಲುಬು.
ಸರ್, ಅದೆಲ್ಲ ತೋರಿಸಿ ಸರ್, ಅವರು ನೆಕ್ಸ್ಟ್ ಅಂದ್ರೆ ರೆಡಿ ಆಗುತ್ತೆ.
ನಮ್ಮ ತಾವೇ ರೈತರ ಸಮಸ್ಯೆ ಪರಿಹಾರವಲ್ಲ.
ಅಲ್ಲೆಲ್ಲ ತೋರಿಸಿ ಬೇಗ, ಅಲ್ಲೆಲ್ಲ ಬಿಡ್ರಿ, ಅಲ್ಲೇ.
ಬುದ್ಧಿ ಹೇಳದ ಗುರುವು ಬಿದ್ದಿರಲು ಬಂದು ನೋಡದ ತಾಯಿ ಶುದ್ಧ ವೈರಿಗಳು ಅನ್ನೋ ಹಾಗೆ ಶಾಲಾ ಶಿಕ್ಷಣದ ಬಗ್ಗೆ ಕೂಡ ಅಪಾರವಾದ ಕಳಕಳಿಯನ್ನಿಟ್ಟುಕೊಂಡು ಸಿರುಗುಪ್ಪ ಬಳ್ಳಾರಿ ಜಿಲ್ಲೆಯಲ್ಲೇ ಸಿರುಗುಪ್ಪ ಹೋದ ವರ್ಷ ಎರಡನೇ ಮೊದಲನೇ ಸ್ಥಾನ ಬಂದಿದೆ. ಈಗ ಅದೇ ಸ್ಥಾನವನ್ನ ನಾವು ಮುಂದುವರಿಸ್ಕೊಂಡು ಹೋಗ್ಬೇಕು. ಆ ಆ ರೀತಿಯಾಗಿ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ತಯಾರಿ ಮಾಡ್ಕೊಳ್ಬೇಕು. ಯಾಕಂದ್ರೆ ವಿದ್ಯೆ ನಮ್ಮನ್ನೆಲ್ಲರನ್ನ, ನಮ್ಮ ಬದುಕನ್ನೇ ಬದಲಾಯಿಸುವ ಒಂದು ಅಪಾರವಾದ ಶಕ್ತಿಯನ್ನುಳ್ಳಂತ ಬಹುದೊಡ್ಡ ಕಾರ್ಯ ಯಾವುದು ಅಂದ್ರೆ ಶಿಕ್ಷಣ. ಆ ಶಿಕ್ಷಣ ಪಡೆಯುವಂತಾಗಲಿ ಅನ್ನುವ ಆಶಯದ ನುಡಿಯನ್ನ ಹೇಳಿದಂತ ಆ ಜನಪ್ರಿಯ ಶಾಸಕರಾದಂತ ಸನ್ಮಾನ್ಯ ಬಿ ಎಂ ನಾಗರಾಜ್ರವರನ್ನ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಸಮರ್ಪಿಸುತ್ತಿದ್ದೇನೆ ಸರ್.
ಹೆಚ್ಚಿನ ಒತ್ತು ಕೊಟ್ಟು ನಮ್ಮ ಕ್ಷೇತ್ರಕ್ಕೆ ಏನೇನು ಸವಲತ್ತುಗಳು ಬೇಕು, ಏನೇನು ಕಾರ್ಯಕ್ರಮಗಳನ್ನ ಹಾಕೋಬೇಕು ಅಂತಂದೇಳಿ ಈಗಾಗಲೇ ರೂಪುರೇಷೆಗಳನ್ನ ಸಿದ್ಧತೆ ಪಡಿಸ್ಕೊಂಡಿದ್ವಿ. ಮತ್ತು ವಿಶೇಷವಾಗಿ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಆಡಳಿತ ಅಧಿಕಾರಿಗಳ ಜೊತೆಗೆ ಎಲ್ಲ ಕಡೆಗೆ ಹಳ್ಳಿಗಳಲ್ಲಿ ಏನೇನು ಸಮಸ್ಯೆಗಳಿದಾವೆ, ಗ್ರಾಮ ಪಂಚಾಯತಿಗಳಲ್ಲಿ ಏನೇನು ಸಮಸ್ಯೆಗಳಿವೆ, ಏನು ಕುಂದುಕೊರತೆಗಳಿವೆ, ಮತ್ತೆ ಅಲ್ಲಿಗೆ ಬೇಕಾದಂತಹ ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಅಲ್ಲಿನ ವ್ಯವಸ್ಥೆಗಳಿಗೆ ಏನೇನು ಅನುಕೂಲಗಳು ಬೇಕಂತಂತೇಳಿ ಆ ಒಂದು ಪಟ್ಟಿಗಳನ್ನ ಮಾಡಿಕೊಂಡು ಮುಂದಿನ ಮಾರ್ಚ್ ಬಜೆಟ್ ನಲ್ಲಿ ನಮ್ಮ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ತರೋಕೆ ಪ್ರಯತ್ನ ಪಡ್ತೀನಿ ಅಂತಂದೇಳಿ ತಮ್ಮ ಒಂದು ಈ ಒಂದು ವೇದಿಕೆ ಮೂಲಕ ತಮಗೆ ಹೇಳಕ್ ಇಷ್ಟಪಡ್ತೀನಿ. ಈಗಾಗಲೇ ನಾವು ಕ್ಷೇತ್ರಕ್ಕೆ ಬಹಳಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋರಿದ್ದೀವಿ. ವಿಶೇಷವಾಗಿ ಈ ಸಲ ನಮ್ಮ ಕುಡಿಯುವ ನೀರಿನ ಯೋಜನೆ, ಆ ಸಲ ನಾನು ಎರಡ್ ಸಾವಿರದ ಹದಿಮೂರು ಹದಿನೆಂಟನೇ ಸಾಲಿನಲ್ಲಿ ಶಾಸಕನಾದಾಗ ನಮ್ಮ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಅವರ ಅಮೃತಹಸ್ತದಿಂದ ಸಿರುಗುಪ್ಪ ತಾಲೂಕಿಗೆ, ಸಿರುಗುಪ್ಪ ನಗರಕ್ಕೆ ಕುಡಿಯುವ ನೀರಿನ ಮೊದಲ ಹಂತದ ಯೋಜನೆಯನ್ನು ಕೆರೆ ನಿರ್ಮಾಣ ಮಾಡಿದ್ವಿ. ಅದಕ್ಕೆ ಮುಂದುವರೆದ ಕಾಮಗಾರಿಯಾಗಿ ಎರಡನೇ ಹಂತಕ್ಕೆ ಈಗಾಗಲೇ ನಲವತ್ತೇಳು ಕೋಟಿ ರೂಪಾಯಿಗಳ ಅನುದಾನದಲ್ಲಿ ಕುಡಿಯುವ ನೀರಿನ ಎರಡನೇ ಹಂತದ ಯೋಜನೆ ಪಟ್ಟಣಕ್ಕೆ ಒದಗಿಸ್ತಾ ಇದೀವಿ. ಅದನ್ನ ಆದಷ್ಟು ಶೀಘ್ರದಲ್ಲಿ ಭೂಮಿ ಪೂಜೆ ಕಾರ್ಯಕ್ರಮನ ನೆರವೇರಿಸ್ತೀವಿ ಅಂತಂದೇಳಿ ಈ ಒಂದು ವೇದಿಕೆ ಮೂಲಕ ತಮಗೆ ತಿಳಿಪಡಿಸ್ತಾ, ಮತ್ತು ನಮ್ಮ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ವಿಶೇಷವಾಗಿ ಈ ಸಲ ಬಹಳಷ್ಟು ಹಾಸ್ಟೆಲ್ಗಳನ್ನ ತರಬೇಕಂತಂದೇಳಿ ನಾವು ನಿರ್ಧಾರ ಮಾಡ್ಕೊಂಡಿದ್ವಿ. ಅದೇ ರೀತಿ ಮೊದಲನೇದಾಗಿ ಮಹಿಳಾ ಕಾಲೇಜಿನಾಗ ಈಗಾಗಲೇ ನಾವು ಅಪ್ರೂವಲ್ ತಗೊಂಡಿದ್ವಿ. ಆದಷ್ಟು ಶೀಘ್ರದಲ್ಲಿ ಆ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತೀವಿ ಅಂತಂದೇಳಿ ಹೇಳ್ತಾ, ಈ ಒಂದು ಗ್ರೌಂಡ್ ಅಲ್ಲಿ ಈಗಾಗಲೇ ಕಾಮಗಾರಿಗಳನ್ನ ನಾವು ಈಗಾಗಲೇ ಪೂಜೆ ಮಾಡಿ ಶುರು ಮಾಡಿದ್ವಿ. ಸ್ವಲ್ಪ ನಿಧಾನಗತಿಯಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಇನ್ನು ಅನೇಕ ಕಾರ್ಯಕ್ರಮಗಳನ್ನ ಮಾಡೋರಿದ್ದೀವಿ. ಜೊತೆಗೆ ಬಹಳ ದಿನಗಳಿಂದ ನೆನೆಗುದಿಗೆ ಬಿದ್ದಂತ ನಮ್ಮ N H one fifty A ಕಾರ್ಯಕ್ರಮ ಬಹಳಷ್ಟು ನೆನೆಗುದಿಗೆ ಬಿದ್ದಿತ್ತು. ಈಗಾಗಲೇ ಅದಕ್ಕೆ ಕೂಡ ಚಾಲನೆ ಕೊಟ್ಟು ಈಗ ಆ ಒಂದು ಕಾರ್ಯ ಕಾರ್ಯಕ್ರಮ ನಡೀತಾ ಇದೆ. ಇದಾದ ನಂತರ ಟೌನ್ನಲ್ಲಿ ಕೂಡ ನಾವು ಆ ಒಂದು ಕಾರ್ಯಕ್ರಮನ ಮುಂದುವರಿಸ್ತೀವಿ. ಇನ್ನು ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಿರೋ ಇದೀವಿ ಅಂತಂದೇಳಿ ಹೇಳ್ತಾ, ಈ ಒಂದು ವೇದಿಕೆ ಮುಖಾಂತರ ನೆರೆದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿಗೆ ನನ್ನದೊಂದು ಕಿವಿ ಮಾತು. ಈಗಾಗಲೇ ಮಾರ್ಚ್ ಮತ್ತು ಏಪ್ರಿಲ್ನಲ್ಲಿ ಪರೀಕ್ಷೆಗಳನ್ನ ಸರ್ಕಾರ ಘೋಷಣೆ ಮಾಡಿದೆ. ತಾವುಗಳೆಲ್ಲ ಇಷ್ಟು ದಿನ ಆಟೋಟಗಳಲ್ಲಿ ಕಾರ್ಯಚಟುವಟಿಕೆಗಳನ್ನು ನಿರತರಾಗಿದ್ರಿ. ಈ ಒಂದು ಎರಡು ಮೂರು ತಿಂಗಳು ತಮ್ಮ ಒಂದು ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಗಮನ ಕೊಟ್ಟು ತಾವುಗಳು ಹೋದ್ಸಲ ನಮ್ಮ ಸಿರುಗುಪ್ಪ ಕ್ಷೇತ್ರ ಜಿಲ್ಲೆಯಲ್ಲಿ ಕೊನೆ ಹಂತದಲ್ಲಿ ಕೊನೆ ಸ್ಥಾನದಲ್ಲಿತ್ತು ಎಸ್ ಎಲ್ ಸಿ ರಿಸಲ್ಟ್ನಲ್ಲಿ. ಹೋದ ವರ್ಷ ನಮ್ಮ ಸಿರುಗುಪ್ಪ ಕ್ಷೇತ್ರ ಬಳ್ಳಾರಿ ಜಿಲ್ಲೆಯಲ್ಲಿ ಮೊದಲ ಸ್ಥಾನದಲ್ಲಿ ನಿಲ್ಲೋಕೆ ತಾವೆಲ್ಲರೂ ಸಹಕಾರ ಕೊಟ್ಟಂತ ಪ್ರತಿಯೊಬ್ಬರಿಗೂ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೂ ನಾನು ಈ ವೇದಿಕೆ ಮೂಲಕ ಧನ್ಯವಾದಗಳನ್ನ ಅಭಿನಂದನೆಗಳನ್ನ ತಿಳಿಸುತ್ತಾ, ಆ ಒಂದು ಮೊದಲನೇ ಸ್ಥಾನವನ್ನೇ ಮತ್ತೆ ಕಾಯಮಾಗಿ ತಾವು ಉಳಿಸ್ಕೊಂಡು ಹೋಗ್ತೀರಿ. ಆ ಒಂದು ಭರವಸೆ ನಮ್ಮ ಮೇಲೆ ತಮ್ಮ ಮೇಲೆ ಇದೆ ಅಂತಂದೇಳಿ ನಾನು ತಮಗೆ ಕರೆ ಕೊಡುತ್ತಾ, ಈ ಒಂದು ಎರಡು ಮೂರು ತಿಂಗಳು ನೀವು ತಮ್ಮ ಮುಂದಿನ ಒಳ್ಳೆ ಜೀವನಕ್ಕೆ, ನಿಮ್ಮ ವಿದ್ಯಾರ್ಥಿ ಜೀವನಕ್ಕೆ, ಮುಂದಿನ ತಮ್ಮ ಭವಿಷ್ಯಕ್ಕೆ ಎಲ್ಲ ಒಳ್ಳೆ ವಿದ್ಯಾರ್ಥಿಗಳಾಗಿ ಎರಡು ತಿಂಗಳು ಮೂರು ತಿಂಗಳು ಪರೀಕ್ಷೆ ಕಡೆಗೆ ಹೆಚ್ಚಿನ ಓದು ಕಡೆಗೆ ಗಮನ ಕೊಟ್ಟು ಹೆಚ್ಚಿನ ಅಂಕಗಳನ್ನ ತಗೊಂತೀರಿ ಅಂತಂದೇಳಿ ವಿಶ್ವಾಸ ಇಡ್ತಾ, ಯಾಕಪ್ಪ ಅಂದ್ರೆ ಈಗ ಕಾಂಪಿಟೇಷನ್ ಕಾಲ, ಮಾರ್ಕ್ಸ್ಗಳನ್ನ ಹೆಚ್ಚು ತಗೊಂಡು ಪರ್ಸೆಂಟೇಜ್ ಹೆಚ್ಚು ತಗೊಂಡ್ರೆ ಮಾತ್ರ ಮುಂದಿನ ತಮ್ಮ ಒಂದು ಭವಿಷ್ಯ ರೂಪಿಸ್ಕೊಳ್ಳೋಕೆ ಅನುಕೂಲ ಆಗುತ್ತೆ ಅಂತೇಳಿ ನನ್ನ ಅಭಿಪ್ರಾಯ. ದಯವಿಟ್ಟು ತಾವುಗಳೆಲ್ಲರೂ ಈ ಒಂದು ಎರಡು ಮೂರು ತಿಂಗಳು ಓದುಗರಿಗೆ ಹೆಚ್ಚಿನ ಗಮನ ಕೊಟ್ಟು ವಿಶೇಷವಾಗಿ ಹೆಚ್ಚಿನ ಅಂಕಗಳನ್ನು ತಗೊಳಕ್ಕೆ ಗಮನ ಹರಿಸ್ಬೇಕಂತಂದೇಳಿ ನಾನು ಮನವಿ ಮಾಡ್ತಾ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.